ಎಷ್ಟೊಂದು ದೂರದಿಂದ ಬಂದೆವು ಸ್ವಾಮಿ, ಎಷ್ಟೊಂದು ದೂರದಿಂದ, ಎಷ್ಟೊಂದು ದೂರದಿಂದ ಬಂದೆವು ಸ್ವಾಮಿ, ಎಷ್ಟೊಂದು ದೂರದಿಂದ. ನಿನ್ನ ದರ್ಶನಕ್ಕೆಂದು ನಿಂದೆವು ಸ್ವಾಮಿ, ನಿನ್ನ ದರ್ಶನಕ್ಕೆಂದು ನಿಂದೆವು ಸ್ವಾಮಿ, ನಿನ್ನ ದರ್ಶನಕ್ಕೆಂದು ನಿಂದೆವು ಸ್ವಾಮಿ, ನಿನ್ನ ದರ್ಶನಕ್ಕೆಂದು ನಿಂದೆವು ಸ್ವಾಮಿ. ಎಷ್ಟೊಂದು ದೂರದಿಂದ ಬಂದೆವು ಸ್ವಾಮಿ, ಎಷ್ಟೊಂದು ದೂರದಿಂದ, ಎಷ್ಟೊಂದು ದೂರದಿಂದ. ಕಾಶಿ ಕೈಲಾಸ ನಾವರಿತಿಲ್ಲ ಪ್ರಭುವೇ, ಕಾಶಿ ಕೈಲಾಸ ನಾವರಿತಿಲ್ಲ ಪ್ರಭುವೇ, ಎಮ್ಮ ಮನ ಮಂದಿರದಿ ನೀನಿರುವೆ ವಿಭುವೇ, ಎಮ್ಮ ಮನ ಮಂದಿರದಿ ನೀನಿರುವೆ ವಿಭುವೇ. ಎಷ್ಟೊಂದು ದೂರದಿಂದ ಬಂದೆವು ಸ್ವಾಮಿ, ಎಷ್ಟೊಂದು ದೂರದಿಂದ, ಎಷ್ಟೊಂದು ದೂರದಿಂದ. ಮಾತು ತಪ್ಪಿದರೆ ನೀ ಬಿಡಲಾರೆಯಂತೆ ಎನ್ನ, ಮಾತು ತಪ್ಪಿದರೆ ನೀ ಬಿಡಲಾರೆಯಂತೆ ಎನ್ನ, ಸತ್ಯ ಮಾರ್ಗದಿ ನಡೆಸೋ ಬೆಂಬೇಡದಂತೆ, ಸತ್ಯ ಮಾರ್ಗದಿ ನಡೆಸೋ ಬೆಂಬೇಡದಂತೆ. ಎಷ್ಟೊಂದು ದೂರದಿಂದ ಬಂದೆವು ಸ್ವಾಮಿ, ಎಷ್ಟೊಂದು ದೂರದಿಂದ, ಎಷ್ಟೊಂದು ದೂರದಿಂದ. ಧರ್ಮ ದೇವತೆ ಗಾಳಿ ಗೊಡೆಯಾನು ನೀನು, ಧರ್ಮ ದೇವತೆ ಗಾಳಿ ಗೊಡೆಯಾನು ನೀನು, ಧರ್ಮಸ್ಥಳವೇ ನಿನ್ನ ನಿವಾಸ ಕಾಣು, ಧರ್ಮಸ್ಥಳವೇ ನಿನ್ನ ನಿವಾಸ ಕಾಣು. ಎಷ್ಟೊಂದು ದೂರದಿಂದ ಬಂದೆವು ಸ್ವಾಮಿ, ಎಷ್ಟೊಂದು ದೂರದಿಂದ, ಎಷ್ಟೊಂದು ದೂರದಿಂದ.
ಅಣ್ಣಪ್ಪನೊಡಗೂಡಿ ನಿನ್ನ ದರ್ಬಾರು, ಅಣ್ಣಪ್ಪನೊಡಗೂಡಿ ನಿನ್ನ ದರ್ಬಾರು, ನೀನು ಕೈ ಹಿಡಿದಲ್ಲಿ ನಮ್ಮ ಕಾರ್ಬಾರು, ನೀನು ಕೈ ಹಿಡಿದಲ್ಲಿ ನಮ್ಮ ಕಾರ್ಬಾರು. ಎಷ್ಟೊಂದು ದೂರದಿಂದ ಬಂದೆವು ಸ್ವಾಮಿ, ಎಷ್ಟೊಂದು ದೂರದಿಂದ. ನಿನ್ನ ದರ್ಶನಕ್ಕೆಂದು ನಿಂದೆವು ಸ್ವಾಮಿ, ನಿನ್ನ ದರ್ಶನಕ್ಕೆಂದು ನಿಂದೆವು ಸ್ವಾಮಿ, ನಿನ್ನ ದರ್ಶನಕ್ಕೆಂದು ನಿಂದೆವು ಸ್ವಾಮಿ, ನಿನ್ನ ದರ್ಶನಕ್ಕೆಂದು ನಿಂದೆವು ಸ್ವಾಮಿ. ಎಷ್ಟೊಂದು ದೂರದಿಂದ ಬಂದೆವು ಸ್ವಾಮಿ, ಎಷ್ಟೊಂದು ದೂರದಿಂದ, ಎಷ್ಟೊಂದು ದೂರದಿಂದ.